ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಿ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ. ಅಕ್ಕಿ ರೊಟ್ಟಿಗೆ 1.5 ಗ್ಲಾಸ್ ನೀರಿಟ್ಟಿದ್ದೆ. 1.5 ಗ್ಲಾಸ್ ನೀರಿಗೆ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಎಣ್ಣೆ ಹಾಕಿ ನೀರು ಕುದ್ಮೇಲೆ ಅದಕ್ಕೆ 1.5 ಕಪ್ಪು ಬಟ್ಲಲ್ಲಿ 1.5 ಬಟ್ಲು ಅಕ್ಕಿ ಹಿಟ್ಟು ಹಾಕಿದೆ. ನೋಡಿ ಕುದೀತಾ ಇದೆ ಇವಾಗ ಅಕ್ಕಿ ಹಿಟ್ಟು. ಇದನ್ನು ನಾವು ತೆಗೆದು ಒಂದು ಪ್ಲೇಟ್ ಮುಚ್ಚಿ ಕೆಳಗಡೆ ಇಟ್ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಅದು ಸ್ವಲ್ಪ ಹಂಗೆ ಚೆನ್ನಾಗಿ ಇದಾಗುತ್ತೆ ಬಿಸಿನಲ್ಲಿ. ಈಗ ರೊಟ್ಟಿಗೆ ಒಂದು ಪಲ್ಯ ಮಾಡ್ಕೊಳ್ಳೋಣ, ಕುಂಬಳಕಾಯಿ ಪಲ್ಯ. ನೋಡಿ ನಾನು ಇದು ಸ್ಟವ್ ಮೇಲೆ ಬಾಣಲೆ ಇಟ್ಟು ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೆ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದು ಕಾಯ್ದ ನಂತರ ಸಾಸಿವೆ ಹಾಕಿದೆ. ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ ಹಾಕ್ತೀನಿ. ಅವರೆಕಾಳಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ನನ್ನ ಹತ್ರ ಇರಲಿಲ್ಲ. ಕಡಲೆಬೇಳೆ ಹಾಕಿ ಕಡಲೆಬೇಳೆ ಕೆಂಪಗಾಗಲಿ. ಕಡಲೆಬೇಳೆ ಕೆಂಪಗಾದ ನಂತರ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು 3 ಗೆಡ್ಡೆ ಈರುಳ್ಳಿ ಮೀಡಿಯಮ್ ಸೈಜ್ ಹೆಚ್ಚಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಕೆಂಪಾಯ್ತು ಇವಾಗ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ ಒಂದು 3 ಗೆಡ್ಡೆ ಹೆಚ್ಚಿಟ್ಕೊಂಡಿದ್ದೆ, ಒಂದು 4 ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೆ. ಖಾರ ಹೆಚ್ಚು ಬೇಕಲ್ಲ ಹಾಕ್ಕೊಳ್ಳಿ, ನಿಮ್ಗೆ ಹೆಚ್ಚು ಬೇಕಂದರೆ ಖಾರ. ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಬಾಡಿಸಿ, ಹಸಿ ವಾಸನೆ ಹೋಗಲಿ ಈರುಳ್ಳಿದು, ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಒಂದು ಅರ್ಧ ಕೆ ಜಿಯಷ್ಟು ಕುಂಬಳಕಾಯಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಾಡಿಸಿ ಚೆನ್ನಾಗಿ. ಕುಂಬಳಕಾಯಿನ ಬೇಗ ಬೆಂದೋಗ್ಬಿಡುತ್ತೆ ಫ್ರೆಂಡ್, ನೀವು ಎಷ್ಟು ಸಣ್ಣಕ್ಕೆ ಹೆಚ್ಚಿರೋ ಅಷ್ಟು ಬೇಗ ಬೆಂದೋಗ್ಬಿಡುತ್ತೆ ಪಲ್ಯಕ್ಕೆ. ಪಲ್ಯಕ್ಕೆ ಚೆನ್ನಾಗಿ ಬೇಯಿಸಿದ್ರೆ ಪಲ್ಯ ಟೇಸ್ಟೇ ಬೇರೆ ಇರುತ್ತೆ. ನೋಡಿ ಇವಾಗ ಆಯಿತು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಈಗ ಇನ್ನೊಂದು ಸರಿ ತಿರುಗಿಸಿ. ತಿರುಗಿಸ್ಬಿಟ್ಟು ನಾನು ಒಂದು ಗ್ಲಾಸು ನೀರು ಹಾಕಿ ಬೇಯಿಸ್ಕೊಂಬಿಡ್ತೀನಿ. ಹಂಗೇನೆ ನೀರು ಹಾಕಿ ಬೇಯಿಸೋಕ್ಕೆ ಇಡ್ತೀನಿ ನೋಡಿ. ಇವಾಗ ನೀರು ಹಾಕಿದೆ, ಒಂದು ಅರ್ಧ ಕಪ್ ಹಾಕಿ ಸಾಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಬೇಗ. ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಡಿ. ಉಪ್ಪು ಹಾಕ್ಬಿಡಿ. ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಈಗ ನೋಡಿ ಮುಚ್ಚಿ ಬೇಯಿಸ್ತೀನಿ, ಚೆನ್ನಾಗಿ ಬೇಯಲಿ. ಬನ್ನಿ ನೋಡೋಣ ಈಗ ಕುಂಬಳಕಾಯಿ ಬೆಂದಿದೆಯಾ ಅಂತ. ನೋಡಿ ಬೆಂದಿದೆ. ಇವಾಗ ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ ನಾನು, ನೀವು ಬೇಕಾದ್ರೆ ಹಾಗೆ ಇಟ್ಕೊಳ್ಳಿ. ನನಗೆ ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ, ರೊಟ್ಟಿಗಾಗಲಿ ಚಪಾತಿಗಾಗಲಿ ಒಂದು ದೋಸೆಗೂ ತುಂಬ ಚೆನ್ನಾಗಿರುತ್ತಿದು.
ಎಲ್ಲ ನಾನು ಸ್ಮ್ಯಾಶ್ ಮಾಡ್ಕೊತೀನಿ ಸ್ವಲ್ಪ. ನನಗೆ ಸ್ವಲ್ಪ ಸಾಫ್ಟ್ ಇದ್ದರೆ ಇಷ್ಟ. ನಿಮ್ಗೆ ಬೇಕಂದ್ರೆ ಹಂಗೆ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಕೊತ್ತಂಬರಿ ಮತ್ತು ಹಸಿ ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿದೆ. ನೋಡಿದ್ರಾ, ಬೆಂದೇ ಬಿಡ್ತು. ಟೈಮೇನು ಹಿಡಿಯಲ್ಲ ಕುಂಬಳಕಾಯಿ ಪಲ್ಯಕ್ಕೆ. ನೋಡಿ, ಸ್ಮ್ಯಾಶ್ ಮಾಡಿಕೊಂಡೆ ನಾನು. ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ, ಬೇಯಲಿ ಚೆನ್ನಾಗಿ. ನೋಡಿ, ಎಲ್ಲ ಅಕ್ಕಿ ಹಿಟ್ಟು ಆವಾಗಲೇ ನಾನು ಕುದಿಯುವುದು ಇಟ್ಟಿದ್ನಲ್ಲ, ಇವಾಗ ಅದನ್ನು ಚೆನ್ನಾಗಿ ತಿರುಗಿಸ್ಕೊತೀನಿ. ನಿಮಗೇನು ಅಕ್ಕಿ ಹಿಟ್ಟು ಬೇಕಂದರೆ ಇನ್ನು ಸ್ವಲ್ಪ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟ ಹದಕ್ಕೆ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ನಾದಿ ಇದನ್ನು ಅಕ್ಕಿ ಹಿಟ್ಟನ್ನ ನಾದಿದ್ದಾಯಿತು. ನೋಡೋಣ ಬನ್ನಿ ಇವಾಗ ಪಲ್ಯ ರೆಡಿ ಆಯಿತಾ ಅಂತ. ಇನ್ನೇನು ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ ಪಲ್ಯ. ಕುಂಬಳಕಾಯಿ ಪಲ್ಯ, ಅಕ್ಕಿ ರೊಟ್ಟಿ ಸೂಪರ್ ಕಾಂಬಿನೇಷನ್. ಇವಾಗ ನೋಡಿ, ಒಂದು ಕಾಲು ಕಪ್ಪು ತೆಂಗಿನ ತುರಿ ನಾನು ಚಿಪ್ಪಲ್ಲೇ ಇಟ್ಕೊಂಡಿದ್ದೆ, ಯಾವುದ್ರಲ್ಲಿ ಯಾವ ಚಿಪ್ಪು ಇತ್ತು ತುರಿಯೋದು ಅದರಲ್ಲೇ. ಈಗ ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ, ತೆಂಗಿನಕಾಯಿ ತುರಿ ನೀವು ಎಷ್ಟು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಹಸಿ ಇದು ಫ್ರೆಶ್ ಆಗಿರ್ಬೇಕು ಕಾಯಿ. ಹಾಕಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೀವು ಕೆಳಗಡೆ ಇಟ್ಕೊಂಡು ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳಿ. ನೋಡಿದ್ರ ಪಲ್ಯ ರೆಡಿ ಆಯಿತಾ? ಸೂಪರ್ ಕಾಂಬಿನೇಷನ್ ರೊಟ್ಟಿ ಮತ್ತು ಪಲ್ಯ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹೆಂಚಿಟ್ಟೆ. ನೋಡಿ, ಇವಾಗ ಉಂಡೆ ಕಟ್ಟ ಅದಕ್ಕೆ ಬಂದಿದೆ. ನನ್ನ ಹತ್ರ ಹೋಳಿಗೆ ಶೀಟಿದೆ, ಹೋಳಿಗೆ ಶೀಟ್ ಮೇಲೆ ತಟ್ತೀನಿ ಅಕ್ಕಿ ಹಿಟ್ಟನ್ನ. ಅದನ್ನು ಅಕ್ಕಿ ಹಿಟ್ಟಲ್ಲಿ ಅದ್ಕೊಂಡು ರೊಟ್ಟಿನ ತಟ್ಕೊಳ್ಳಿ ಈಗ ನೀವು. ನೋಡಿ, ಹೋಳಿಗೆ ಶೀಟ್ ಮೇಲೆ ತಟ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಶೀಟ್ ಮೇಲೆ. ನೀವು ಎಷ್ಟು ತೆಳ್ಳಗೆ ತಟ್ತೀರೋ ಅಷ್ಟು ತೆಳ್ಳಗೆ ಬರುತ್ತೆ. ತಟ್ಟಿನಾಯಿತು ನೋಡಿ. ಇವಾಗ ಹೆಂಚು ಕಾಯ್ದಿದೆ, ಹೆಂಚು ಮೇಲೆ ರೊಟ್ಟಿ ಹಾಕೋಣ. ಈಗ ಹೀಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ಆಮೇಲೆ ಶೀಟ್ ನೆಟ್ಬಿಡಿ, ಏನೂ ಆಗಲ್ಲ. ಏನು ಮಾಡಬೇಕಾದ್ರೂ ಅಷ್ಟೇ, ರೊಟ್ಟಿ ಮಾಡಬೇಕಾದ್ರೆ ನೀವು ಯಾವುದೇ ರೊಟ್ಟಿ ಮಾಡಿ, ಹೋಳಿಗೆ ಮಾಡಿ, ಇದೇ ಥರ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಒಂಚೂರು ಕಿತ್ತೋಗಲ್ಲ, ಹರಿದೋಗಲ್ಲ, ಮುರಿದೋಗಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ, ಇನ್ನೊಂದು ರೊಟ್ಟಿ ತೊಟ್ಕೊಳ್ಳೋಣ. ಇನ್ನೊಂದನ್ನು ಹಂಗೆ ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿ ಚೆನ್ನಾಗಿ ತೊಟ್ಕೊಳ್ಳಿ. ಎಣ್ಣೆನೂ ಬೇಡ, ಏನೂ ಬೇಡ, ಎಣ್ಣೆ ಇಲ್ದಿರ ಮಾಡ್ಬೋದು ಈ ರೊಟ್ಟಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡ್ಕೊಳ್ಳಿ ಒಂದು ಸಲ. ಈಗ ಕುಂಬಳಕಾಯಿ ಸೀಸನ್ನು, ತುಂಬ ಚೆನ್ನಾಗಿ ಸಿಗುತ್ತೆ ಕುಂಬಳಕಾಯಿ. ಮಾಡಿ, ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ? ಕುದಿಸಿದ ಅಕ್ಕಿ ಹಿಟ್ಟಿನ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ.
ತುಂಬ ಸಾಫ್ಟಾಗೂ ಇರುತ್ತೆ, ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಿದ್ದರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ನನಗೂ ಕೂಡ ಒಂದು ಸಪೋರ್ಟ್ಸ್ ಬೇಕು, ತುಂಬ ತುಂಬಾ ಸಪೋರ್ಟ್ ಬೇಕು. ನಾನು ಯೂಟ್ಯೂಬಲ್ಲಿ ಚೆನ್ನಾಗಿ ಬೆಳೀಬೇಕಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನೋಡಿ, ರೊಟ್ಟಿ ಬೇಯ್ತಾ ಇದೆ. ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಬೇಯಿಸಿ, ಉಬ್ಕೊಂಡು ಬರುತ್ತೆ ರೊಟ್ಟಿ. ನೋಡಿದ್ರೆ ಆಯಿತು, ರೊಟ್ಟಿ ಈಗ ಚೆನ್ನಾಗಿ ಬೆಂದಿದೆ. ಹಾಕ್ಕೊಳ್ಳೋಣ. ಇನ್ನೊಂದು ಹೆಂಚು ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಇವಾಗ ಹೆಂಚು ಹಾಕಿ, ಡೈರೆಕ್ಟಾಗಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ, ನೀಟಾಗಿ ಬಂದ್ಬಿಡುತ್ತೆ ಶೀಟು. ನೋಡಿ, ನಾನು ಆಗಲೇ ಶೀಟ್ ತೊಗೊಂಡು ಒಂದು ಸುಮಾರು 2 ವರ್ಷ ಆಯಿತು, ಏನೂ ಆಗಿಲ್ಲ. ಇದು ರೊಟ್ಟಿ ಆಯಿತು ನೋಡಿ ಇವಾಗ. ನೋಡಿದ್ರೆ ಎಷ್ಟು ಸಾಫ್ಟಾಗಿರುತ್ತೆ ರೊಟ್ಟಿ, ತುಂಬ ಸಾಫ್ಟ್ ಇರುತ್ತೆ. ಈಗ ಇದನ್ನು ಕುಂಬಳಕಾಯಿ ಪಲ್ಯ ಇಟ್ಟು ಶುರು ಮಾಡಿ ನೋಡಿ. ಝೂಮಲ್ಲಿ ಒಂದ್ಸರಿ ನೋಡ್ಕೊಂಡು ನೋಡಿ. Thank you, bye bye.